ಶಾಂಭವಿ ದೇವಿ ಜಾತ್ರೆ ಉತ್ತರೋತ್ತರವಾಗಿ ಬೆಳೆಯಲಿ: ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿ. ಜಾತಿ ಮತ ಭೇದ ಮರೆತು ದುಡಿಯುವರೇ ಶ್ರೀಮಂತರು. ಶ್ರೀ ಶಾಂಭವಿ ದೇವಿ ಜಾತ್ರೋತ್ಸವ. ರಥೋತ್ಸವಕ್ಕೆ ಬಂದ ಜನ ನೋಡಿದರೆ ನಿಮ್ಮ ಜಾತ್ರೆ ದೊಡ್ಡದು, ನಮ್ಮದೇ ಸಣ್ಣದು ಅನಿಸುತ್ತೆ. ಇಲ್ಲಿಯ ಜನರ ಭಕ್ತಿ, ಶ್ರದ್ಧೆ ಮತ್ತು ಉತ್ಸಾಹ ಯಾವ ಮಟ್ಟದಲ್ಲಿ ಇರುತ್ತದೆ ಎಂಬುದಕ್ಕೆ ಶಾಂಭವಿ ದೇವಿಯ ಮಹಾರಥೋತ್ಸವವೇ ಸಾಕ್ಷಿ ಎಂದು ಕೊಪ್ಪಳದ ಗವಿಮಠದ ಅಭಿನವ ಶ್ರೀ ಗವಿಸಿದ್ಧೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕೊಪ್ಪಳ ತಾಲೂಕಿನ ಹಲಗೇರಿ ಗ್ರಾಮದ ಶ್ರೀ ಶಾಂಭವಿ ದೇವಿ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗುರುವಾರ ಸಂಪನ್ನಗೊಂಡಿತು. ಶಾಂಭವಿ ದೇವಿ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿ, ಒಂದು ಊರಾಗ ಬಹಳ ಜನ ಶ್ರೀಮಂತರು ಇದ್ದಾರೆ ಅಂದರೆ ಅದು ನಿಜವಾದ ವೈಭವ ಅಲ್ಲ. ಯಾವ ಊರಲ್ಲಿ ಜಾತಿ ಪಕ್ಷ ಎಲ್ಲವನ್ನೂ ಮರೆತು ಹಿರಿಯರು ಯುವಕರು ಊರಿನ ಹಿತಕ್ಕಾಗಿ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತಾರೋ ಅವರೇ ನಿಜವಾದ ಶ್ರೀಮಂತರು. ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಅತ್ಯಂತ ಉತ್ಸಾಹ ಮತ್ತು ಭಕ್ತಿಯಿಂದ ಜಾತ್ರೆ ಯಶಸ್ಸಿಗೆ ದುಡಿಯುತ್ತಾ ಇದ್ದಾರೆ. ಹೀಗೆ ಶಾಂಭವಿ ದೇವಿ ಜಾತ್ರೆ ಉತ್ತರೋತ್ತರವಾಗಿ ಬೆಳೆಯಲಿ ಎಂದರು. ಹಿರೇಸಿಂದೋಗಿಯ ಕಪ್ಪತ್ತೇಶ್ವರ ಮಠದ ಜಗದ್ಗುರು ಚಿದಾನಂದ ಸ್ವಾಮೀಜಿ, ಬಿಕನಳ್ಳಿ ಮೈನಳ್ಳಿಯ ಉಜ್ಜನಿಯ ಶಾಖಾಮಠದ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ವೇಳೆ ಶಾಂಭವಿ ದೇವಿ ಸೇವಾ ಸಮಿತಿ ಉಪಾಧ್ಯಕ್ಷರಾದ ಕುಬೇರಪ್ಪ ಗೊರವರ್, ಬಿಜೆಪಿ ಮುಖಂಡರಾದ ಬಸವರಾಜ ಕ್ಯಾವಟರ್, ಮಹಾಂತೇಶ ಮೈನಳ್ಳಿ, ಸೇವಾ ಸಮಿತಿ ನಿರ್ದೇಶಕರಾದ ಗವಿಸಿದ್ದನಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಶಂಭುಲಿಂಗನೌಡ ಪಾಟೀಲ್, ಮಂಜುನಾಥ ಮ್ಯಾಗಳಮನಿ, ಶರಣಪ್ಪ ಬಿನ್ನಾಳ, ಹನುಮಂತ ಹಳ್ಳಿಕೇರಿ, ರಾಜುಗೌಡ ಪಾಟೀಲ್, ದೇವೇಂದ್ರಪ್ಪ ಅಬ್ಬಿಗೇರಿ, ದೇವಪ್ಪ ಓಜನಹಳ್ಳಿ, ನಾಗರಾಜ ಪಾಲಂಕರ, ತಿಪ್ಪಯ್ಯ ಹಿರೇಮಠ, ಕರಿಯಪ್ಪ ಹಳ್ಳಿಕೇರಿ, ಕಳಕನಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲ್ಲಪ್ಪ ಓಜನಹಳ್ಳಿ, ಹಲಗೇರಿ ಗ್ರಾಮ ಪಂಚಾಯತ್ ಪಿಡಿಒ ಅಶೋಕ ರಾಂಪುರ, ದೇವೇಂದ್ರಪ್ಪ ಬಡಿಗೇರ, ಮುಖಂಡರಾದ ವರುಣಕುಮಾರ ನಿಟ್ಟಾಲಿ ಸೇರಿದಂತೆ ಇತರರಿದ್ದರು. ಶ್ರೀ ಶಾಂಭವಿ ದೇವಿ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗುರುವಾರ ಸಂಪನ್ನಗೊಂಡಿತು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಜನ ನೋಡಿದ್ರ ನಮ್ಮ ಜಾತ್ರೆನ ಸಣ್ಣದ, ನಿಮ್ದ ದೊಡ್ಡದ ಅನ್ಸಕತ್ತೈತಿ.
ಇನ್ನು ಜನ ಬರಕತ್ತಾರ. ಬಟ್ ಒಂದು ಜನರ ಭಕ್ತಿ, ಶ್ರದ್ಧೆ, ಉತ್ಸಾಹ ಯಾವ ಮಟ್ಟದಲ್ಲಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಮತ್ತೊಂದು ಊರಿನ ನಿಜವಾದ ವೈಭವ. ಒಂದು ಊರಿನ ನಿಜವಾದ ವೈಭವ ಯಾವುದ್ರಲ್ಲಿ ಇರ್ತದಂದ್ರೆ, ಒಂದು ಊರಾಗ ಬಹಳ ದೊಡ್ಡ ಶ್ರೀಮಂತರದಾರಂದ್ರದು ಆ ಊರಿನ ವೈಭವ ಅಲ್ಲ. ಒಂದು ಊರೊಳಗ ಬಹಳ ದೊಡ್ಡ ದೊಡ್ಡ ಜಮೀನ್ದಾರ ಅದಾರಂದ್ರು ಆ ಊರಿನ ವೈಭವ ಅಲ್ಲ. ಒಂದು ಊರಿನ ನಿಜವಾದ ವೈಭವ ಅಂದ್ರ ಯಾವ ಊರಲ್ಲಿ ಜಾತಿ, ಪಕ್ಷ ಎಲ್ಲವನ್ನ ಮರೆತು ಅಲ್ಲಿಯ ಹಿರಿಯರು, ಯುವಕರು ಊರಿನ ಹಿತಕ್ಕಾಗಿ ಹಗಲು ಕೊಟ್ಟು ದುಡಿತಾರಲ್ಲ, ಅದೇ ಆ ಊರಿನ ನಿಜವಾದ ವೈಭವ. ಅದನ್ನ ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇದೆ. ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರು ಇದನ್ನು ಬಹಳ ಅತ್ಯಂತ ಉತ್ಸಾಹದಿಂದ ಮತ್ತು ಭಕ್ತಿಯಿಂದ ಈ ಯಾತ್ರೆ ನಡೆಸ್ತಾ ಇದ್ದಾರೆ. ಇದು ಉತ್ತರೋತ್ತರವಾಗಿ ಬೆಳೀಲಿ, ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ಅದಕ್ಕ ಶರಣರ ಸುಳ್ಳುಡಿಗಳು ಇಟ್ಟಡೆ ಸಾಲದೆ ಅಂತಕ್ಕಂಥ ಮಾತೈತಿ. ಒಂದ್ ಅರಗಳಿಗೆ ಯಾವ್ದಿರ್ಬೇಕಪ್ಪ ಅಂತ ಹೇಳಂತಂದ್ರ ಮೋಜು ಮಜಲು ಮಸ್ತು ಎಲ್ಲ ಇರ್ತೈತಿ. ಜಾತ್ರೆ ಒಳಗ ಮೋಜು ಮಜಲು ಮಸ್ತು ಎಲ್ಲ ಇರ್ತೈತಿ. ಆದ್ರೆ ಶರಣರ ಸುಳ್ಳುಡಿಗ ಒಂದ್ ಅರಗಳಿಗೆ ನೀವೆಲ್ಲ ಕೇಳ್ಬೇಕು ಅಂತ ಹೇಳಿ, ಏನ್ ಕೇಳ್ಬೇಕು ಅಂತ ಹೇಳಂತಂದ್ರ ಜಾತ್ರೆಗೆ ಬಂದೀವಿ ನಾವೆಲ್ಲ. ಎದಕ್ ಬಂದಿವಿ? ಜಾತ್ರೆ ಬಂದೀವಿ. ಜಾತ್ರೆ ಬಂದಿರ್ತಕ್ಕಂಥದ್ದು ಲೌಕಿಕವಾಗಿರ್ತಕ್ಕಂಥ ಜಾತ್ರೆ ಬಂದಿರ್ತಕ್ಕಂಥದ್ದು ಬಂದು ಹೋಗಂತದ್ದು. ಎಷ್ಟಂತ ಇಲ್ಲೇ ಇರ್ತೀನಿ, ನಿನ್ ಮನಿ ಬ್ಯಾರೆ ಐತಿ ಅಂತ ಹೇಳಿ ಪಾರಮಾರ್ಥದ ಜಾತ್ರೆ. ಲೌಕಿಕದ ಜಾತ್ರೆ ಬೇರೆ, ಪಾರಮಾರ್ಥದ ಜಾತ್ರೆ ಬೇರೆ. ಈ ಎರಡನ್ನು ಮೇಳೈಸ್ಕೊಂಡು ನಡೀತಕ್ಕಂಥ ಸಂಸಾರಿಕನೇ ನಿಜವಾಗಿರ್ತಕ್ಕಂಥ ಸದ್ಭಕ್ತ ಜಾತ್ರೆ ಚೆನ್ನಾಗ್ ಮಾಡಿದಾನೆ ಅಂತ ಹೇಳಿ ನಾವೆಲ್ಲ ಭಾವಿಸ್ಬೇಕಾಗತ್ತೆ. ಈ ಜಾತ್ರೆ ಬಂದಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಭವಬಂಧನದ ಜಾತ್ರೆಯನ್ನ ಮಾಡಿಕೊಂಡು ಈ ದೇಹವೆಂಬ ತುಳಿದ ಬಂಡಿ ಕಂಡಂತಕ್ಕಂಥದ್ದನ್ನ ನಾವೆಲ್ಲ ತೇರು ಅಂತ ಹೇಳಿ ತಿಳ್ಕೊಂಡು ಭಾವಿಸ್ಕೊಂಡು ನೈಮಿತ್ತಿಕವಾಗಿ ಲೌಕಿಕವಾಗಿರ್ತಕ್ಕಂಥ ಜಾತ್ರೆಯನ್ನ ಮಾಡ್ಬೇಕಾಗೈತಿ. ಈ ಜಾತ್ರೆ ಒಳಗ ನಾವೆಲ್ಲರೂ ಕೂಡ ಆಧ್ಯಾತ್ಮದ ಚಿಂತನೆಯನ್ನ ಮಾಡ್ಬೇಕಾಗೈತಿ. ಆಧ್ಯಾತ್ಮದ ಚಿಂತೆ ಹೆಂಗೈತಪ್ಪ ಅಂತಂದ್ರ, ಬಂದಿದ್ ಯಾವಾಗ ಹೊರಟು ಹೋಗೋದೆಲ್ಲಿಗೆ, ಬಂದಿದ್ ಯಾವಾಗ ಹೊರಟು ಹೋಗೋದ್ ಯಾವಾಗ ಅಂತಕ್ಕಂಥ ಮಾತು ಬರ್ತೈತಿ. ಹಂಗಾಗಿ ಜಾತ್ರೆ ಬಂದಿರ್ತಕ್ಕಂಥ ನಮ್ಮ ಮನೆಗ್ ಬಂದೀವಿ, ಮನೆಯಿಂದ ಬಂದೀವಿ ಜಾತ್ರೆ ನೋಡ್ಲಿಕ್ಕೆ, ಜಗನ್ಮಾತೆಯ ಜಾತ್ರೆ ನೋಡ್ಲಿಕ್ಕೆ ಬಂದಿದೀವಿ ಇಲ್ಲೆಲ್ಲ. ಈ ಜಾತ್ರೆ ಒಳಗ ವಿಶೇಷವಾಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಶಿಲ್ಪಿ ಮುದ್ರಿಸಿರ್ತಕ್ಕಂಥ ಜಾತ್ರೆಯನ್ನ, ತೇರನ್ನ ನಾವೆಲ್ಲ ನೋಡ್ತೀವಿ. ಇದು ವಿಶ್ವಕರ್ಮನ ಕೈಕುಂಚದಿಂದ ತಯಾರಾಗಿರ್ತಕ್ಕಂಥ ರಥ. ಇನ್ನು ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥ ಆ ಸಚ್ಚಿದಾನಂದ ಸ್ವರೂಪ ನಿರ್ಮಾಣ ಮಾಡಿರ್ತಕ್ಕಂಥ ತೇರ್ ಏನೈತಲ್ಲ, ಈ ತೇರು ವಿಶೇಷವಾಗಿರ್ತಕ್ಕಂಥ ಎರಡ ಗಾಲಿ ಇಟ್ಟಾನ ಆ ಭಗವಂತ. ಎರಡ ಗಾಲಿ ಮುಖಾಂತರವಾಗಿ ಈ ತೇರ್ ಚೆನ್ನಾಗಿ ನಡಿಬೇಕಪ್ಪ ಅಂತ ಹೇಳಂತಂದ್ರ, ಈ ತೇರು ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರ ಲೇಸ್ ಎನ್ಸ್ಕೊಳ್ಬೇಕಂತ ಈ ತೇರು.
ಹೋಗುತ್ತೆ ಮುಂದ. ದಯವಿಟ್ಟು ತೆಗಿಲಿಕ್ಕೆ ಬಂದ್ರೆ ಪ್ಲೀಸ್. ಧ್ವಜಾರೋಹಣ ನೆರವೇರಿಸಿದಂತ ಪರಮ ಪೂಜ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.